ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ಭಗವತ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ ಇದರ ಮೊದಲನೆಯ ಅಧ್ಯಾಯದಲ್ಲಿ ಸಮ್ಯಕ್ ದರ್ಶನಾದಿ ಜ್ಞಾನಗಳ ವಿಷಯವನ್ನು ತಿಳಿದೆವು. ಎರಡನೆಯ ಅಧ್ಯಾಯದಲ್ಲಿ ಜೀವದ ಭಾವಗಳನ್ನು ತಿಳಿದೆವು ಮತ್ತು ಇಂದ್ರಿಯಗಳ ಸಂಖ್ಯೆ, ಯಾವ ಯಾವ ಜೀವಿಗಳಿಗೆ ಎಷ್ಟು ಇಂದ್ರಿಯಗಳು ಇರುತ್ತವೆ ಹಾಗೂ ಜನ್ಮದ ಭೇದಗಳನ್ನು ತಿಳಿದೆವು. ಮೂರನೇ ಅಧ್ಯಾಯದಲ್ಲಿ ಅಧೋಲೋಕ ಹಾಗೂ ಮಧ್ಯಲೋಕದ ವರ್ಣನೆಯನ್ನು ಮಾಡಲಾಯಿತು. ಈಗ ನಾಲ್ಕನೆಯ ಅಧ್ಯಾಯ ಆರಂಭವಾಗಲಿದೆ. ಇದರಲ್ಲಿ ನಾಲ್ಕು ಪ್ರಕಾರದ ದೇವತೆಗಳ ವರ್ಣನೆಯನ್ನು ಮಾಡಲಾಗಿದೆ. ಇದರ ಮೊದಲನೆಯ ಸೂತ್ರ ದೇವಾಶ್ಚತುರ್ನಿಕಾಯಾಃ. ಅರ್ಥ, ನಿಕಾಯ ಎಂದರೆ ಸಮೂಹಕ್ಕೆ ಕರೆಯುತ್ತಾರೆ. ದೇವತೆಗಳಲ್ಲಿ ನಾಲ್ಕು ನಿಕಾಯಗಳು ಇವೆ. ಅದು ಮೊದಲನೆಯದ್ದು ಭವನವಾಸಿ, ಎರಡನೆಯದ್ದು ವ್ಯಂತರ, ಮೂರನೆಯದ್ದು ಜ್ಯೋತಿಷ್ಕ ಮತ್ತು ನಾಲ್ಕನೆಯದ್ದು ವೈಮಾನಿಕ.
ಸೂತ್ರಕಾರರು ಎರಡನೆಯ ಸೂತ್ರದಲ್ಲಿ ದೇವತೆಗಳ ಲೇಶ್ಯವನ್ನು ಈ ಸೂತ್ರದಲ್ಲಿ ತಿಳಿಸುತ್ತಾರೆ. ಆದಿತ ತ್ರಿಷು ಪೀತಾಂತ ಲೇಶ್ಯಾಃ. ಅರ್ಥ, ಭವನವಾಸಿ, ವ್ಯಂತರ ಮತ್ತು ಜ್ಯೋತಿಷ್ಕ ಈ ಮೂರು ನಿಕಾಯಗಳಲ್ಲಿ ಕೃಷ್ಣ, ನೀಲ, ಕಾಪೋತ ಮತ್ತು ಪೀತ ಈ ನಾಲ್ಕು ಲೇಶ್ಯಗಳು ಇರುತ್ತವೆ. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ನಾಲ್ಕು ಪ್ರಕಾರದ ದೇವತೆಗಳಲ್ಲಿ ಅದರ ಒಳಭೇದವನ್ನು ಈ ಸೂತ್ರದ ಮೂಲಕ ತಿಳಿಸುತ್ತಾರೆ. ಸೂತ್ರ ಮೂರು. ದಶ ಅಷ್ಟ ಪಂಚ ದ್ವಾದಶ ವಿಕಲ್ಪಾಃ ಕಲ್ಪ ಉಪಪನ್ನ ಪರ್ಯಾಂತಾಃ. ಅರ್ಥ, ಭವನವಾಸಿ ದೇವತೆಗಳಲ್ಲಿ ಹತ್ತು ಭೇದಗಳು, ವ್ಯಂತರರುಗಳಲ್ಲಿ ಎಂಟು ಭೇದಗಳು, ಜ್ಯೋತಿಷ್ಕ ದೇವತೆಗಳಲ್ಲಿ ಐದು ಭೇದಗಳು ಮತ್ತು ವೈಮಾನಿಕ ದೇವತೆಗಳಲ್ಲಿ ಕಲ್ಪೋಪನ್ನ ಅರ್ಥಾತ್ ಹದಿನಾರು ಸ್ವರ್ಗಗಳಲ್ಲಿ ವಾಸಿಸುವ ದೇವತೆಗಳಲ್ಲಿ ಹನ್ನೆರಡು ಭೇದಗಳು ಇವೆ. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ದೇವತೆಗಳ ವಿಷಯದಲ್ಲಿ ಇನ್ನೂ ಹೆಚ್ಚಿನ ವಿಷಯವನ್ನು ಈ ಸೂತ್ರದ ಮೂಲಕ ತಿಳಿಸುತ್ತಾರೆ. ಸೂತ್ರ ನಾಲ್ಕು. ಇಂದ್ರ ಸಾಮಾನಿಕ ತ್ರಯಾಸ್ತ್ರಿಂಶ ಪಾರಿಷಾದ ಆತ್ಮರಕ್ಷ ಲೋಕಪಾಲ ಅನೇಕ ಪ್ರಕೀರ್ಣಕ ಅಭಿಯೋಗ್ಯ ಕಿಲ್ವಿಷಿಕಾಃ ಚ ಏಕಾಶಾಃ. ಅರ್ಥ, ದೇವತೆಗಳ ಪ್ರತಿಯೊಂದು ನಿಕಾಯಗಳಲ್ಲಿ ಇಂದ್ರ, ಸಾಮಾನಿಕ, ತ್ರಯಾಸ್ತ್ರಿಂಶ, ಪಾರಿಷಾದ್, ಆತ್ಮರಕ್ಷ, ಲೋಕಪಾಲ, ಅನೇಕ, ಪ್ರಕೀರ್ಣಕ, ಅಭಿಯೋಗ್ಯ ಮತ್ತು ಕಿಲ್ವಿಷಕ ಎಂಬ ಹತ್ತು ಭೇದಗಳು ಇರುತ್ತವೆ.
ಅನ್ಯ ದೇವತೆಗಳಲ್ಲಿ ಕಂಡುಬರದ ಅಣಿಮಾದಿ ವೃದ್ಧಿಗಳ ಮುಖಾಂತರ ಯಾರು ಪರಮ ಐಶ್ವರ್ಯವನ್ನು ಭೋಗಿಸುತ್ತಾರೆ, ದೇವತೆಗಳಂತಹ ಸ್ವಾಮಿಯನ್ನು ಇಂದ್ರ ಎಂದು ಕರೆಯುವರು. ಯಾರು ಆಯು, ಶಕ್ತಿ, ಪರಿವಾರ ಹಾಗೂ ಭೋಗೋಪಭೋಗ ಇತ್ಯಾದಿಗಳನ್ನು ಇಂದ್ರರ ಸಮಾನವೇ ಇರುತ್ತವೆ. ಆದರೆ ಆಜ್ಞೆ ಮತ್ತು ಐಶ್ವರ್ಯಗಳಲ್ಲಿ ಹೀನರಾಗಿರುತ್ತಾರೆ. ಅವರನ್ನು ಸಾಮಾನಿಕ ಎಂದು ಕರೆಯುವರು. ಇವರು ಪಿತಾ, ಗುರು ಅಥವಾ ಉಪಾಧ್ಯಾಯರ ಸಮಾನ ಮನ್ನಿಸಲ್ಪಡುತ್ತಾರೆ. ಮಂತ್ರಿ ಮತ್ತು ಪುರೋಹಿತರ ಸಮಾನರಾಗಿರುವ ದೇವತೆಗಳನ್ನು ತ್ರಯಾಸ್ತ್ರಿಂಶರೆಂದು ಕರೆಯುವರು. ಇವರ ಸಂಖ್ಯೆ ಮೂವತ್ತ ಮೂರು ಇರುವುದರಿಂದ ಇವರನ್ನು ತ್ರಯಾಸ್ತ್ರಿಂಶರೆಂದು ಕರೆಯುವರು. ಇಂದ್ರನ ಸಭೆಯ ಸದಸ್ಯ ದೇವತೆಗಳನ್ನು ಪಾರಿಷಾದ್ ಎಂದು ಕರೆಯುವರು. ಇಂದ್ರನ ಸಭೆಯಲ್ಲಿ ಶಸ್ತ್ರಧಾರಿಗಳಾಗಿ ಇಂದ್ರನ ಹಿಂದೆ ನಿಂತುಕೊಳ್ಳುವ ದೇವತೆಗಳನ್ನು ಆತ್ಮರಕ್ಷ ಎಂದು ಕರೆಯುವರು. ಇಂದ್ರರಿಗೆ ಯಾವುದೇ ಶತ್ರುಗಳ ಭಯ ಇಲ್ಲದಿದ್ದರೂ ಇದು ಐಶ್ವರ್ಯದ ದ್ಯೋತಕವಾಗಿ ಇರುತ್ತದೆ. ಕೋತ್ವಾಲನ ಸಮಾನ ಇರುವ ದೇವತೆಗಳನ್ನು ಲೋಕಪಾಲರೆಂದು ಕರೆಯುವರು. ಕಾಲಾಳು, ಅಶ್ವ, ವೃಷಭ, ರಥ, ಆನೆ, ಗಂಧರ್ವ ಮತ್ತು ನರ್ತಕಿ ಈ ಏಳು ಪ್ರಕಾರದ ಸೈನ್ಯದ ದೇವತೆಗಳನ್ನು ಅನೇಕರೆಂದು ಕರೆಯುವರು. ಪುರವಾಸಿ ಅಥವಾ ದೇಶವಾಸಿ ಜನತೆಗಳ ಸಮಾನವಿರುವ ದೇವತೆಗಳನ್ನು ಪ್ರಕೀರಣಕರೆಂದು ಕರೆಯುವರು. ಆನೆ, ಕುದುರೆ ಇತ್ಯಾದಿಗಳಿಂದ ಯಾರು ದಾಸರಂತೆ ಸೇವೆ ಮಾಡುತ್ತಾರೋ ಅಂತಹ ದೇವತೆಗಳನ್ನು ಅಭಿಯೋಗ್ಯ ಎಂದು ಕರೆಯುವರು.
ಚಾಂಡಾಲರಂತೆ ದೂರದಲ್ಲಿಯೇ ಇರುವ ಕೀಳು ಕೆಲಸ ಮಾಡುವ ಪಾಪಿ ದೇವತೆಗಳನ್ನು ಕಿಲ್ವಿಷಕ ಎಂದು ಕರೆಯುವರು. ಈ ಹತ್ತು ಭೇದಗಳು ಪ್ರತ್ಯೇಕ ನಿಕಾಯಗಳಲ್ಲಿ ಇರುತ್ತಾರೆ. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ವ್ಯಂತರ ಮತ್ತು ಜ್ಯೋತಿಷ್ಕ ದೇವತೆಗಳ ಮತ್ತು ವಿಶೇಷತೆಯನ್ನು ತಿಳಿಸುತ್ತಾರೆ. ಸೂತ್ರ ಐದು. ತ್ರಯಾಸ್ತ್ರಿಂಶ ಲೋಕಪಾಲ ವರ್ಜ್ಯ ವ್ಯಂತರ ಜ್ಯೋತಿಷ್ಕಾಹ. ಅರ್ಥ, ವ್ಯಂತರ ಮತ್ತು ಜ್ಯೋತಿಷ್ಕ ದೇವತೆಗಳಲ್ಲಿ ತ್ರಯಾಸ್ತ್ರಿಂಶ ಮತ್ತು ಲೋಕಪಾಲ ಎಂಬ ಭೇದಗಳು ಇರುವುದಿಲ್ಲ. ಉಳಿದ ಎಂಟು ಭೇದಗಳು ಮಾತ್ರ ಇರುತ್ತವೆ. ಮುಂದಿನ ಸೂತ್ರದಲ್ಲಿ ಇಂದ್ರನ ನಿಯಮಗಳನ್ನು ತಿಳಿಸುತ್ತಾರೆ. ಸೂತ್ರ ಆರು. ಪೂರ್ವಾಯೋ ದ್ವೀಂದ್ರಾಹ. ಅರ್ಥ, ಮೊದಲಿನ ಎರಡು ನಿಕಾಯಗಳಲ್ಲಿ ಇಬ್ಬರು ಇಂದ್ರರು, ಅರ್ಥಾತ್ ಹತ್ತು ಪ್ರಕಾರದ ಭವನವಾಸಿಗಳಲ್ಲಿ ಇಪ್ಪತ್ತು ಇಂದ್ರರಿರುತ್ತಾರೆ ಮತ್ತು ಎಂಟು ಪ್ರಕಾರದ ವ್ಯಂತರಗಳಲ್ಲಿ ಹದಿನಾರು ಇಂದ್ರರು ಇರುತ್ತಾರೆ. ಈ ರೀತಿ ಪ್ರತ್ಯೇಕ ನಿಕಾಯದ ಪ್ರತಿಯೊಂದು ಭೇದಗಳಲ್ಲಿ ಇಬ್ಬರಿಬ್ಬರು ಇಂದ್ರರು ಇರುತ್ತಾರೆ. ಮುಂದಿನ ಸೂತ್ರದಲ್ಲಿ ಸೂತ್ರಕಾರರು ದೇವದೇವಿಯರಲ್ಲಿ ಆಗುವ ದೈಹಿಕ ಸುಖದ ವಿವರಣೆಯನ್ನು ತಿಳಿಸುತ್ತಾರೆ. ಇದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಲಾಗುವುದು. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.